ನಮಸ್ಕಾರ ಸ್ನೇಹಿತರೆ, S-Series Kannada ವಾಹಿನಿಗೆ ತಮಗೆಲ್ಲರಿಗೂ ಸುಸ್ವಾಗತ. ನಾವು ಇವತ್ತು ಕುಂಭಮೇಳದ ಇತಿಹಾಸದ ಬಗ್ಗೆ ಹಾಗೂ ಹಿನ್ನೆಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಕುಂಭಮೇಳದ ಬೇರುಗಳು ನಮ್ಮ ಹಿಂದೂ ಪುರಾಣಗಳಲ್ಲಿ ಆಳವಾಗಿ ಹುದುಗಿ ಹೋಗಿದೆ. ನಿರ್ದಿಷ್ಟವಾಗಿ ಸಮುದ್ರ ಮಂಥನ ಅಥವಾ ಹಾಲಿನ ಸಾಗರದ ಮಂಥನ ಎಂದು ಕರೆಯಲ್ಪಡುವ ನಿರೂಪಣೆ. ಈ ಪುರಾತನ ಕಥೆಯು ಹಿಂದೂ ಧರ್ಮಗ್ರಂಥದ ಅವಿಭಾಜ್ಯ ಅಂಗವಾಗಿದೆ ಮತ್ತು 2 ಸಹಸ್ರಮಾನಗಳಿಗೂ ಹೆಚ್ಚು ಕಾಲ ಕುಂಭಮೇಳಕ್ಕೆ ಮಾರ್ಗದರ್ಶನ ನೀಡುವ ಪೌರಾಣಿಕ ಹಿನ್ನೆಲೆಯಾಗಿದೆ. ಸುಮಾರು ಮೂಲಗಳ ಪ್ರಕಾರ ಪುರಾಣ ಕುಂಭಮೇಳದ ಐತಿಹಾಸಿಕ ಕ್ರಿಯೆಯಾಗಿದೆ. ಸಾಗರದ ಮಂಥನ. ಅಮರತ್ವವಾದ ಅಮೃತವಾದ ಅಮೃತವನ್ನು ಹುಡುಕಲು ದೇವತೆಗಳು ಮತ್ತು ಅಸುರರು ಅಂದರೆ ರಾಕ್ಷಸರು ಕ್ಷೀರಸಾಗರವನ್ನು ಮಂಥನ ಮಾಡಲು ಒಟ್ಟಾಗಿ ಕೆಲಸ ಮಾಡುವುದರೊಂದಿಗೆ ಕಥೆಯು ಪ್ರಾರಂಭವಾಗುತ್ತದೆ. ಈ ಮಂಥನವು ಒಂದು ದೊಡ್ಡ ಕಾರ್ಯಕ್ರಮವಾಗಿತ್ತು. ಒಳ್ಳೆಯದು ಮತ್ತು ಕೆಟ್ಟದ್ದರ ನಡುವಿನ ಹೋರಾಟವೆಂದೇ ಹೇಳಬಹುದು. ಮಂದಾರ ಪರ್ವತವನ್ನು ಮಂಥನದ ದಂಡವಾಗಿ ಬಳಸಲಾಗುತ್ತಿತ್ತು ಮತ್ತು ಸರ್ಪಗಳ ರಾಜನಾದ ವಾಸುಕಿಯನ್ನು ಹಗ್ಗವಾಗಿ, ಮಂಥನದ ಹಗ್ಗವಾಗಿ ಬಳಸಲಾಗುತ್ತಿತ್ತು. ದೈವಿಕ ಮಡಕೆಯು ಹೊರಹೊಮ್ಮುವಿಕೆ. ಅವರು ಸಾಗರವನ್ನು ಮಂಥನ ಮಾಡುವಾಗ ಅಮೃತದಿಂದ ತುಂಬಿದ ದೈವಿಕ ಪಾತ್ರೆ ಕುಂಭ ಸೇರಿದಂತೆ ಹಲವಾರು ದೈವಿಕ ವಸ್ತುಗಳು ಹೊರಜಿಗಿದವು. ಈ ಮಡಕೆಯ ಸ್ವಾಧೀನವು ದೇವತೆಗಳು ಮತ್ತು ಅಸುರರ ನಡುವಿನ ಸಂಘರ್ಷದ ವಿಷಯವಾಯಿತು, ಏಕೆಂದರೆ ಅಮೃತವನ್ನು ಸೇವಿಸುವವನು ಅಮರತ್ವವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿತ್ತು. ಅಮೃತವು ಅಸುರರ ಕೈಗೆ ಸಿಗದಂತೆ ತಡೆಯಲು ದೈವಿಕ ಪಕ್ಷಿ ಗರುಡ ಮಡಕೆಯನ್ನು ತೆಗೆದುಕೊಂಡು ಹಾರಿಹೋಯಿತು. ಈ ಹುಡುಕಾಟದಲ್ಲಿ ಅಸುರರು ಮತ್ತು ದೇವತೆಗಳು ಆಕಾಶದಲ್ಲಿ ಘೋರವಾಗಿ ಹೋರಾಡಿದರು. 12 ದೈವಿಕ ದಿನಗಳು ಅಂದರೆ ಈಗಿನ ಲೆಕ್ಕಾಚಾರದ ಪ್ರಕಾರ 12 ವರ್ಷಗಳಿಗೆ ಸಮನಾಗಿರುತ್ತದೆ. ಈ ಹುಡುಕಾಟದ ಸಮಯದಲ್ಲಿ ಅಮೃತದ ಕೆಲವು ಹನಿಗಳು ಭೂಮಿಯ ಮೇಲಿನ 4 ಪ್ರಮುಖ ಸ್ಥಳಗಳಲ್ಲಿ ಬಿದ್ದವು: ಪ್ರಯಾಗ್ರಾಜ್, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿ. ಈ ಸ್ಥಳಗಳಲ್ಲಿ ಕುಂಭಮೇಳವನ್ನು ಸಾಂಪ್ರದಾಯಿಕವಾಗಿ ಐತಿಹಾಸಿಕದಿಂದ ಆಚರಿಸಲಾಗುತ್ತದೆ. ಈ ಸ್ಥಳಗಳ ಮಹತ್ವವನ್ನು ನೋಡುವುದಾದರೆ, ಈ 4 ಸ್ಥಳಗಳಲ್ಲಿ ಪ್ರತಿಯೊಂದು ಅಮೃತದ ಸೋರಿಕೆಯಿಂದಾಗಿ ಅತೀಂದ್ರಿಯ ಶಕ್ತಿಯನ್ನು ಪಡೆದುಕೊಂಡಿದೆ ಎಂದು ನಂಬಲಾಗಿದೆ. ಕುಂಭಮೇಳದ ಸಮಯದಲ್ಲಿ ಯಾತ್ರಿಕರು ಮತ್ತು ಭಕ್ತರು ಈ ಸ್ಥಳಗಳಲ್ಲಿ ಸೇರುತ್ತಾರೆ. ಮೇಳದ ಸಮಯದಲ್ಲಿ ಈ ಸ್ಥಳಗಳಲ್ಲಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಅವರ ಜೀವನದಲ್ಲಿನ ಪಾಪ ಕರ್ಮಗಳು ನಾಶವಾಗುತ್ತವೆ ಮತ್ತು ಮೋಕ್ಷವನ್ನು ಹೊಂದುತ್ತಾರೆ. ಜನನ ಮತ್ತು ಮರಣದ ಚಕ್ರದಿಂದ ವಿಮೋಚನೆ ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಈ ಪೌರಾಣಿಕ ಕಥೆ ಕೇವಲ ಕಥೆಯಾಗಿ ಉಳಿದಿಲ್ಲ. ಇದು ಆಳವಾದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಇದು ಅಮರತ್ವವನ್ನು ಶಾಶ್ವತ ಅನ್ವೇಷಣೆ ಮತ್ತು ಒಳ್ಳೆಯದು ಮತ್ತು ಕೆಟ್ಟದ್ದರ ನಡುವಿನ ಹೋರಾಟವನ್ನು ಸಂಕೇತಿಸುತ್ತದೆ. ಆದ್ದರಿಂದ ಕುಂಭಮೇಳವು ವ್ಯಕ್ತಿಗಳು ತಮ್ಮ ಆತ್ಮಗಳನ್ನು ಶುದ್ಧೀಕರಿಸಲು ಮತ್ತು ದೈವಿಕತೆಗೆ ಹತ್ತಿರವಾಗಲು ಸಮಯವೆಂದು ಪರಿಗಣಿಸಲಾಗಿದೆ. ಈ ಪುರಾಣದ ವಿಷಯಗಳನ್ನು ಕುಂಭಮೇಳದಲ್ಲಿ ಆಚರಣೆಗಳು, ಕತೆ ಹೇಳುವಿಕೆ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳ ಮೂಲಕ ಸಂಯೋಜಿಸಲಾಗಿದೆ. ಕೂಟವು ಈ ಪ್ರಾಚೀನ ಕಥೆಯ ಜೀವಂತ ನಿರೂಪಣೆಯಾಗಿರುತ್ತದೆ. ಲಕ್ಷಾಂತರ ಕೋಟ್ಯಾಂತರ ಜನರು ತಮ್ಮ ಪರಂಪರೆಯ ಸಾಮೂಹಿಕ ಸ್ಮರಣೆ ಮತ್ತು ಈ ದೊಡ್ಡದಾದಂತಹ ಆಚರಣೆಯಲ್ಲಿ ಭಾಗವಹಿಸುತ್ತಾರೆ.
ಜ್ಯೋತಿಷ್ಯ ಪ್ರಾಮುಖ್ಯತೆಯು ಕೂಡ ಈ ಕುಂಭಮೇಳವು ಹೊಂದಿದೆ. ಕುಂಭಮೇಳದ ಸಮಯವು ಹಿಂದೂ ಜ್ಯೋತಿಷ್ಯದೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ. ಗ್ರಹಗಳ ಸ್ಥಾನಗಳನ್ನು ಆಧರಿಸಿದೆ. ವಿಶೇಷವಾಗಿ ಗುರು, ಸೂರ್ಯ ಮತ್ತು ಚಂದ್ರ. ಗುರುವು ನಿರ್ದಿಷ್ಟ ರಾಶಿಚಕ್ರದ ಚಿಹ್ನೆಯನ್ನು ಪ್ರವೇಶಿಸಿದಾಗ ಮತ್ತು ಸೂರ್ಯ ಮತ್ತು ಚಂದ್ರರು ನಿರ್ದಿಷ್ಟ ಸ್ಥಾನಗಳಲ್ಲಿದ್ದು ವಿಶಿಷ್ಟವಾದ ಜ್ಯೋತಿಷ್ಯ ರಚನೆಯನ್ನು ರಚಿಸಿದಾಗ ಹಬ್ಬವು ಆಚರಿಸಲಾಗುತ್ತದೆ. 12 ವರ್ಷಗಳ ಚಕ್ರವಾಗಿರುತ್ತದೆ. ಗುರುವು ಸೂರ್ಯನ ಸುತ್ತ ತನ್ನ ಕಕ್ಷೆಯನ್ನು ಪೂರ್ಣಗೊಳಿಸಲು ಸರಿಸುಮಾರು 12 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಇದಕ್ಕೆ ಅನುಗುಣವಾಗಿ ಕುಂಭಮೇಳವನ್ನು ಗುರುಗ್ರಹದ ಕಕ್ಷೆಯೊಂದಿಗೆ ಹೊಂದಿಕೊಂಡು ಸುಮಾರು 12 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ. ನಾಲ್ಕು ಪವಿತ್ರ ಸ್ಥಳಗಳಲ್ಲಿ ಹಬ್ಬದ ಸಮಯವನ್ನು ನಿರ್ಧರಿಸುವಲ್ಲಿ ಈ ಚಕ್ರವು ಕೂಡ ಒಂದು ಆಧಾರವಾಗಿದೆ. ನಾಲ್ಕು ಪವಿತ್ರ ಸ್ಥಳಗಳು: ಮೊದಲನೆಯದು ಪ್ರಯಾಗ್ರಾಜ್, ಎರಡನೆಯದು ಹರಿದ್ವಾರ, ಮೂರನೆಯದಾಗಿ ನಾಸಿಕ್, ನಾಲ್ಕನೆಯದಾಗಿ ಉಜ್ಜಯಿನಿ. ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ನಿಯಮಿತ ಕುಂಭಮೇಳದ ಜೊತೆಗೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ 6 ವರ್ಷಗಳಿಗೊಮ್ಮೆ ಆಚರಿಸಲಾಗುವ ಅರ್ಧ ಕುಂಭಮೇಳ ಮತ್ತು 12ರ ನಂತರ ಸಂಭವಿಸುವ ಮಹಾಕುಂಭಮೇಳದಂತಹ ವ್ಯತ್ಯಾಸಗಳಿವೆ. 144 ವರ್ಷಗಳ ಪೂರ್ಣ ಕುಂಭಮೇಳಗಳು ವಿಶೇಷವಾಗಿ ಪ್ರಯಾಗ್ರಾಜ್ನಲ್ಲಿಯೇ ಆಚರಿಸಲ್ಪಡುತ್ತವೆ. ಇಂಥ ಇತಿಹಾಸದ ಹಿನ್ನೆಲೆಯುಳ್ಳ ಪ್ರಮುಖ ಕಥೆಗಳಿಗಾಗಿ S-Series ಕನ್ನಡ ವಾಹಿನಿಗೆ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.